ಶ್ರೀಮತೆ ರಾಮಾನುಜಾಯ ನಮಃ. ಆಕಾಶಾತ್ ಪತಿತಂತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರಃ ಕೇಶವಂ ಪ್ರತಿಗಚ್ಚತಿ. ಆಕಾಶದಿಂದ ಬಿದ್ದ ಆ ನೀರು ಹೇಗೆ ಸಾಗರವನ್ನು ಸೇರುತ್ತದೆಯೋ ಹಾಗೆ ಸರ್ವ ದೇವತೆಗಳು ನಮಸ್ಕರಿಸಿದ ಆ ನಮಸ್ಕಾರವು ಕ್ಲೇಶವಿಲ್ಲದ ಕ್ಲೇಶವನ್ನು ಕಳೆಯುವ ಕೇಶವನಿಗೆ ಬಂದು ಸೇರುತ್ತದೆ ಎಂದು ನಮ್ಮ ಋಷಿಮುನಿಗಳು ಸಾರಿದ್ದಾರೆ. ಆದರೂ ನಾವು ಶಿವನೇ ಬೇರೆ, ವಿಷ್ಣುವೇ ಬೇರೆ, ದೇವಿ, ಗಣಪತಿ ಅಂತೆಲ್ಲ ತಿಳಿದು ಮತಗಳ ಭೇದದಿಂದ ಶೈವರು ವಿಷ್ಣುವಿನ ನಿಂದಿಸೋದು, ವೈಷ್ಣವರು ಶಿವನ ನಿಂದಿಸೋದು, ಇದೇ ಥರ ಮಾಡ್ತಾ ಭಗವಂತನನ್ನೇ ದೂಷಿಸ್ತಾ ಕಾಲ ಕಳೆಯುತ್ತಿದ್ದಾರೆ. ಆದರೆ ಒಬ್ಬನೇ ಭಗವಂತನ ಹಲವಾರು ರೂಪಗಳು, ನಾಮಗಳು, ಇದನ್ನೆಲ್ಲ ಅಸ್ತ್ರವನ್ನಾಗಿ ಬಳಸಿಕೊಂಡು ನಮ್ಮ ಭಾರತೀಯ ಸನಾತನ ಧರ್ಮವಲ್ಲದ ಈ ಅನ್ಯಮತೀಯರು ನಮ್ಮನ್ನೇ ನಮ್ಮ ಮೇಲೆ ಎತ್ತಿಕಟ್ಟಿ ನಮ್ಮ ಸನಾತನ ಧರ್ಮವನ್ನು ನಿರ್ಮೂಲನೆ ಮಾಡುವ ಕನಸು ಕಾಣುತ್ತಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬ ಸನಾತನಿಯು ನಿಜವಾದ ನಮ್ಮ ಧರ್ಮ ಮಾರ್ಗದಲ್ಲಿ ನಡೆದು ನಮ್ಮತನವನ್ನು ಉಳಿಸಿಕೊಳ್ಳುವ ಅವಶ್ಯಕತೆ ಬಹಳ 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 ಇದೆ. ಹಾಗಾಗಿ ಸರ್ವರು ಭಗವಂತನ ಪಾದವನ್ನು ಆಶ್ರಯಿಸಿ ಬದುಕಬೇಕು ಎಂಬುದು ನಮ್ಮ ಸನಾತನ ಧರ್ಮದ ಉದ್ದೇಶ. ಹಾಗಾಗಿ ಸರ್ವರು ಒಮ್ಮತದಿಂದ ಯಾವುದೇ ತಾರತಮ್ಯವಿಲ್ಲದೆ ಭಗವಂತನನ್ನು ಸ್ತುತಿಸಿ, ಭಜಿಸಿ, ಕೊಂಡಾಡಿ ಪುನೀತರಾಗಿ ಶ್ರೀಮನ್ನಾರಾಯಣನ ಚರಣಾರವಿಂದಗಳಲ್ಲಿ ಸೇರಲು ಎಲ್ಲರೂ ಒಂದಾಗಬೇಕು. ಹಾಗಾಗಿ ಈ ಕಲಿಯುಗದಲ್ಲಿ ಭಗವಂತನ ನಾಮ ಸಂಕೀರ್ತನೆಯೇ ಒಂದು ದೊಡ್ಡ ಪುಣ್ಯಕರವಾದ ಕಾರ್ಯ. ಹಾಗಾಗಿ ದಿವ್ಯ ಸನಾತನಿಗಳಾದ ನಾವು ಭಗವಂತನನ್ನು ನಿತ್ಯವೂ ಸ್ಮರಿಸಿ, ಭಜಿಸಿ, ಧ್ಯಾನಿಸಿ ಕೃತಾರ್ಥರಾಗಬೇಕು, ನಮ್ಮ ಜನ್ಮ ಸಫಲವಾಗಬೇಕು ಎಂಬ ಆಶಯದಿಂದ ಸಕಲರಲ್ಲೂ ಸದ್ಭಾವನೆಯನ್ನು ಮೂಡಿಸುವ ಮತ್ತು ಸ್ನೇಹವನ್ನು ಬೆಳೆಸುವ ಮನಸ್ಸನ್ನು ಹೊಂದಿ ಎಲ್ಲರಲ್ಲೂ ಏಕತೆಯನ್ನು ಕಾಣುವ ಮನಸ್ಸನ್ನು ಕರುಣಿಸು ಎಂದು ಬೇಡುತ್ತಾ ಭಗವಂತನನ್ನು ಧ್ಯಾನಿಸೋಣ. ಲೋಕ ಸಮಸ್ತ ಸುಖಿನೋ ಭವಂತು. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು.